ಗ್ರಾಮ ಆರೋಗ್ಯ, ಸಮುದಾಯದ ಯೋಗಕ್ಷೇಮ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಕರ್ನಾಟಕ ಹೆಲ್ತ್ ಪ್ರಮೋಷನ್ ಟ್ರಸ್ಟ್ KHPT ಸಹಯೋಗ. ಗ್ರಾಮ ಆರೋಗ್ಯದ ಮೂಲಕ ನಿಮ್ಮ ಗ್ರಾಮದಲ್ಲಿ ಆರೋಗ್ಯ ಶಿಬಿರಗಳು.
ಎಲ್ಲರಿಗೂ ನಮಸ್ಕಾರ. ನಾನು ಯಾದಗಿರಿ ಜಿಲ್ಲೆಯ ಯಾದಗಿರಿ ತಾಲೂಕಿನ ಯರಗೋಳ್ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಡಿಯಲ್ಲಿ ಬರುವಂಥ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಯರಗೋಳ್ ACHO Irene ಅಂತ. ಸೊ ನಮಗೆ ಗ್ರಾಮ ಆರೋಗ್ಯ ಕಾರ್ಯಕ್ರಮದ ಅಡಿಯಲ್ಲಿ ನಡೆಯುವಂಥ ಚಟುವಟಿಕೆಗಳಲ್ಲಿ RDPR ಡಿಪಾರ್ಟ್ಮೆಂಟಿಂದ ಅರೇಂಜ್ಮೆಂಟ್ಗೆ ತುಂಬ ಹೆಲ್ಪ್ ಮಾಡ್ತಾ ಇದ್ದಾರೆ. ಅದೇ ರೀತಿ KHPT ಸಿಬ್ಬಂದಿ ಕೂಡ ನಾವು ಕ್ಯಾಂಪ್ ಏನು ಅರೇಂಜ್ ಮಾಡ್ತೀವಿ, ಅದರಲ್ಲಿ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅವರು ಕೊಟ್ಟಿರುವಂಥ ಕಿಟ್, KHPT ಕಿಟ್ಟಿಂದ ನಮಗೆ ತುಂಬ ಉಪಯೋಗ ಆಗಿದೆ. ಅದರಲ್ಲಿರುವ ಉಪಕರಣಗಳಾಗಲಿ, ಅದು ಒಂದು ಬ್ಯಾಗ್ ಆಗಿರಲಿ, ಅದರಲ್ಲಿ ನಾವೆಲ್ಲ ಉಪಕರಣಗಳನ್ನು ಇಟ್ಟುಕೊಂಡು ಕ್ಯಾಂಪಿಗೆ ಹೋಗೋಕ್ಕೆ ತುಂಬ ಅನುಕೂಲ ಆಗಿದೆ. ಅದೇ ರೀತಿಯಿಂದಾಗಿ MNREGA ಯೋಜನೆ ಅಡಿಯಲ್ಲಿರುವಂಥ ಕಾರ್ಮಿಕರಿಗೆ ನಾವು ಹೆಲ್ತ್ ಚೆಕಪ್ ಮಾಡಬೇಕಾದರೆ ನಮಗೆ KHPT ಸಿಬ್ಬಂದಿಯವರು ತುಂಬ ಹೆಲ್ಪ್ ಮಾಡ್ತಾರೆ. RDPR department ಕಡೆಯಿಂದ ಅರೇಂಜ್ಮೆಂಟ್ ಮಾಡೋದಕ್ಕೆ ನಮಗೆ ಸಹಾಯ ಮಾಡ್ತಾ ಇದ್ದಾರೆ. ಅದೇ ರೀತಿ ಗ್ರಾಮ ಆರೋಗ್ಯ ಅಮೃತ ಅಭಿಯಾನ ಕಾರ್ಯಕ್ರಮದಲ್ಲಿ ಅವರು ಕೂಡ ನಮ್ಮ ಜೊತೆ ಪಾಲುಗಾರರಾಗಿ ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಸೊ KHPT ಸಿಬ್ಬಂದಿಯವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು. ಅವರು ನಮಗೆ ಏನು ಸಹಾಯ ಮಾಡ್ತಾ ಇದ್ದಾರೆ ಜನಗಳನ್ನು ಸೇವೆ ಮಾಡೋದಕ್ಕಾಗಿ. ಅವರು ಏನು ನಮಗೆ ಉಪಕರಣಗಳನ್ನು ಕೊಟ್ಟಿದ್ದಾರೆ, ಜನಗಳಿಗಿನ್ನ ಉಪಯೋಗ ಆಗಲಿ ಅಂತ, ಅವರಿಗೆ ನಾನು ನನ್ನ ಕಡೆಯಿಂದ ಧನ್ಯವಾದಗಳನ್ನು.
ಅಭಿಯಾನದ ಪ್ರಮುಖ ಕಾರ್ಯಚಟುವಟಿಕೆಗಳು: ಅಸಾಂಕ್ರಾಮಿಕ ರೋಗದ ಸ್ಕ್ರೀನಿಂಗ್, ಕ್ಷಯರೋಗ, ಅಪೌಷ್ಟಿಕತೆ, ರಕ್ತಹೀನತೆ, ಹೆಚ್ಚಿನ ಚಿಕಿತ್ಸೆಯ ಅಗತ್ಯವಿದ್ದಲ್ಲಿ ಶಿಫಾರಸು ಮಾಡಲಾಗುತ್ತದೆ. ಮಾನಸಿಕ ಆರೋಗ್ಯಕ್ಕೆ ಬೆಂಬಲ, ಹದಿಹರೆಯದವರ ಸಮಸ್ಯೆಗಳು, ಬಾಲ್ಯ ವಿವಾಹ ತಡೆ ಹಾಗೂ ಮಕ್ಕಳು ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ ತಡೆ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು. ಹೆಚ್ಚಿನ ಮಾಹಿತಿಗಾಗಿ ಸಹಿತ ಕೇರ್ ಸಂಖ್ಯೆ 1800 532 4600 ಹಾಗೂ ಮಾನಸಿಕ ಆರೋಗ್ಯ ಸಹಾಯವಾಣಿ ಸಂಖ್ಯೆ 14416ಕ್ಕೆ ಸಾರ್ವಜನಿಕರು ಕರೆ ಮಾಡಬಹುದು.